Hi, hello, Namaskara, welcome back to my channel. So ಈ ವರ್ಷದಲ್ಲಿ ಮೊದಲ ಸಲ ಇಲ್ಲಿ ಸ್ನೋ ಬಿದ್ದಿದೆ ಕೆನಡದಲ್ಲಿ. ಅಂದರೆ ಪ್ರತಿ ವರ್ಷವೂ ನವೆಂಬರಲ್ಲೇ ಬೀಳ್ತಾಯಿತ್ತು, ನವೆಂಬರ್ ಎಂಡಿಂಗ್ ಆ ಥರ ಆ ಟೈಮಲ್ಲಿ. ಬಟ್ ಇವಾಗ ಮಾತ್ರ ಡಿಸೆಂಬರ್ ಫಸ್ಟ್ ವೀಕ್ ಬಿದ್ದಿದೆ, ಸ್ವಲ್ಪ ಲೇಟ್ ಆಯಿತು. ಆದರೂ ಚಳಿ ಮಾತ್ರ ತುಂಬ ಇತ್ತು. ಸ್ನೋ ಬೀಳೋ ಸ್ವಲ್ಪ ಲೇಟ್ ಆಯಿತು. ನೋಡಿ, ಇವತ್ತು ಮಾರ್ನಿಂಗ್ ಎದ್ದಿದ ತಕ್ಷಣ ಲೈಟಾಗಿ ಸ್ನೋ ಬಿದ್ದಿದೆ. ಇನ್ನು ನಾಳೆ ನಾಳಿದ್ದು ಹಾಗೆಲ್ಲ ಸ್ವಲ್ಪ ಜಾಸ್ತಿನೇ ತೋರಿಸ್ತಾ ಇದೆ, ಆಲ್ರೆಡಿ ಸ್ನೋ ಬೀಳೋ ಚಾನ್ಸಸ್ ಇದೆ ಅಂತೇಳ್ಬಿಟ್ಟು. ಬಟ್ ಇವತ್ತು ಮಾತ್ರ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇತ್ತು. ಇನ್ನು ಜಿಶು ಬೇರೆ ಸ್ಕೂಲ್ಗೆ ಹೋಗಿರಲಿಲ್ಲ, ಅವನು ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು. ಮಾರ್ನಿಂಗ್ ಸೆವೆನ್ ಓ ಕ್ಲಾಕೆ ಹೊರಟೋಗ್ಬಿಟ್ಟಿದ್ದಾರೆ ಅವ್ರ ಸ್ಕೂಲ್ಗೆ. ಇನ್ನು ನಾನು ಪಾಪು ಇಬ್ಬರು ಎದ್ದೊಳ್ಬಿಟ್ಟು ಇಲ್ಲಿ ಅವ್ರು ಬರೋರ್ಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಪಾಪು ಎದ್ದೊಳದ್ಮೇಲೆ ಸ್ನೋ ತೋರಿಸ್ತಾ ಇದ್ದೀನಿ. ಅವಳಿಗೊಂಥರ ವಿಚಿತ್ರ ಅನ್ನಿಸ್ತು, ಇದು ನೋಡಿಬಿಟ್ಟು ಅಳ್ತಾ ಇದ್ದಾಳೆ, ಏನು ಈ ರೀತಿ ಇದೆ ಅಂತ ಹೇಳ್ಬಿಟ್ಟು.
హాయ్ చెప్పు. Hi, good morning చెప్పు. Good morning, good morning. అట్లా చెప్పి బ్రష్ చేసుకో, బ్రష్. చుచ్చు చుచ్చు.
ಇನ್ನು ಅವರು ಹಾಸ್ಪಿಟಲಿಂದ ಬಂದಮೇಲೆ ಇನ್ನು ಎಲ್ಲರಿಗೂ ಒಂದೇ ಸಲ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಪಾಪು ಎದ್ದೊಳಿ ಅವಳು ಬ್ರಷ್ ಎಲ್ಲ ಮಾಡಿಸೋ ಅಷ್ಟೊತ್ತಿಗೆ ಅವರು ಬಂದುಬಿಟ್ರು. ಆಮೇಲೆ ನಾನು ಇಲ್ಲಿ ಬಂದು ಟಿಫನ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವ್ನು ಬಾಕ್ಸ್ಗೆ ಅಂತ ಎಲ್ಲ ರೆಡಿ ಮಾಡಿದ್ದಿದ್ದು. ಇನ್ನು ನೈಟೇ ಹೇಳಿದ್ರು ಹಸ್ಬೆಂಡು, ನಾಳೆ ಅವ್ನಿಗೆ ಹಾಸ್ಪಿಟಲ್ ಅಪಾಯಿಂಟ್ಮೆಂಟ್ ಇದೆ, ಹೋಗಲ್ಲ ಸ್ಕೂಲ್ಗೆ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಏನು ಅದೇ ರೆಡಿ ಮಾಡ್ತಾಯಿದ್ದೀನಿ ನನ್ನ ಪಡ್ಡುನೇ. ಇನ್ನು ಅವನಿಗೆ ಟೀತ್ ಪ್ರಾಬ್ಲಮ್ ಇದೆ ಆಲ್ರೆಡಿ ಗೊತ್ತಲ್ಲ. ಸೊ ನಾರ್ಮಲಾಗಿ ನಾವು ಸಿಕ್ಸ್ ಮಂತ್ಸ್ಗೆ ಒಂದ್ಸಲಿ ಇಲ್ಲ ತ್ರೀ ಮಂತ್ಸ್ಗೆ ಒಂದ್ಸಲಿ ನಾರ್ಮಲ್ ಚೆಕಪ್ ಹೋಗ್ತಾ ಇರ್ತೀವಿ. ಅದೇ ರೀತಿ ಲಾಸ್ಟ್ ವೀಕ್ ನಾರ್ಮಲ್ ಚೆಕಪ್ ಹೋಗಿದ್ರೆ ಅವನಿಗೆ ದವಡೆಯಲ್ಲೂ ಸ್ವಲ್ಪ ಫಿಲ್ಲಿಂಗ್ ಇದೆ ಅಂತ ಹೇಳಿದರು. ಅದಕ್ಕೆ ಇವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಇನ್ನು ಅದು ಫಿಲ್ಲಿಂಗೋಸ್ಕರ ಏನು ತಿನ್ನೋದು ಬೇಡ ಅಂತ ಹೇಳಿದರು. ಬರೀ ಹೊಟ್ಟೆಯಲ್ಲಿ ಹೋಗಿದ್ದೆ. ಇನ್ನು ಬಂದಮೇಲೆ ಅವನಿಗೇನು ಬಾಯಿ ಅಲ್ಲಾಡ್ಸೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಗಂಜಿ ಆದರೂ ಮಾಡಿದ್ರೆ ಕುಡಿತಾನೆ ಅಂತ ಹೇಳ್ಬಿಟ್ಟು. ಇನ್ನು ಅದು ತುಂಬ ಬಿಸಿ ಇತ್ತು, ಇನ್ನು ತಣ್ಣಗಾಗೋವರೆಗೂ ಅವನಿಗೆ ತಲೆ ಸುತ್ತುತ್ತೈತೆ, ಫುಲ್ ಸುಸ್ತಾಗಿಬಿಟ್ಟಿದ್ದಾನೆ. ಹಾಗಾಗಿ ಸ್ವಲ್ಪ ಒಂದು ಗ್ಲಾಸ್ ಆರೆಂಜ್ ಜ್ಯೂಸ್ ಆದರೂ ಕುಡಿದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಆರೆಂಜ್ ಜ್ಯೂಸ್ ಕುಡಿದೆ. ನೋಡಿ ಪಾಪ ಯಾವ ರೀತಿ ಆಗಿಬಿಟ್ಟಿದ್ದಾರೆ. ಎಷ್ಟು ಬಾಧೆ ಅಂದರೆ ನಮಗೆ. ಅವನು ಆಲ್ಮೋಸ್ಟ್ ಟೂ ವರ್ಷ, ಎರಡು ವರ್ಷದ ಮಗುವಿಂದ ಈ ಬಾಧೆ ಬೀಳ್ತಾ ಇದ್ದಾನೆ. ಪ್ರತಿ ವರ್ಷ ಅವನಿಗೆ ಡೆಂಟಲಲ್ಲಿ ಏನೋ ಒಂದು ಏನೋ ಒಂದು ಪ್ರಾಬ್ಲಮ್ಮು, ಏನೋ ಒಂದು ರಿಪೇರಿ ಮಾಡಿಸ್ತಾನೇ ಇದ್ದೀವಿ ಪಾಪ. ಅದು ನಮಗೆ ಏನಂದರೆ ದುಡ್ಡು ಖರ್ಚಾಗ್ತೈತೆ ಅಂತ ಬಾಧೆ ಇಲ್ಲ, ಪಾಪ ಅವ್ನು ಆ ಪೇಯ್ನ್ ಇರುತ್ತೆ ನೋಡು. ಇವಾಗ ನಾವೇ ಆಗಲಿ ಆ ಪೇಯ್ನ ನಮಗೆ ತಡ್ಕೊಳಕ್ಕಾಗಲ್ಲ, ಎಷ್ಟು ಪೇಯ್ನ್ ಇರುತ್ತೆ ಪಾಪ. ಚಿಕ್ಕ ಮಗುವಿಂದ ಪ್ರತಿ ವರ್ಷವೂ ಅವ್ನು ಆ ಪೇಯ್ನ್ ತಡ್ಕೊತಾ ಇದ್ದಾನೆ. ಇಲ್ಲಿ ನೋಡಿ, ಒಂದ್ಸಲಿ ವಿಸಿಟ್ ಮಾಡಿದ್ದಕ್ಕೆ ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಡಾಲರ್ಸ್ ಅಂದರೆ ಇಂಡಿಯನ್ ಕರೆನ್ಸಿಯಲ್ಲಿ ನಲವತ್ತೆಂಟು ಸಾವಿರ ರೂಪಾಯಿ. ಒಂದ್ಸಲಿ ಡೆಂಟಲ್ ಹಾಸ್ಪಿಟಲ್ಗೆ ಹೋಗಿ ಬಂದರೆ ನಲವತ್ತೆಂಟು ಸಾವಿರ ರೂಪಾಯಿ ಕಟ್ಟಬೇಕು ಕೆನಡದಲ್ಲಿ. ನಾನು ಆ್ಯಕ್ಚುಲಿ ಯು ಎಸ್ ಎಲ್ಲೇ ಜಾಸ್ತಿ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ನೋಡಿದ್ರೆ ಇನ್ನೂ ಜಾಸ್ತಿ ಯು ಎಸ್ ಎಗಿಂತನೂ. ಪ್ರತಿ ವರ್ಷ ಏನಿಲ್ಲ ಅಂದರೂ ಅವ್ನು ಡೆಂಟಲ್ಗೆ ಅಂತಲೇ ನಾವು ಒನ್ ಲ್ಯಾಕ್ ಸೈಡ್ಗೆ ಇಡಬೇಕು, ಆ ರೀತಿ ಆಗ್ತೈತೆ. ಅವ್ನು ಆಲ್ಮೋಸ್ಟ್ ಟು ಸಿಕ್ಸ್ ಇಯರ್ಸಿಂದನೂ ಪ್ರತಿ ವರ್ಷ ಒನ್ ಲ್ಯಾಕ್ ಕಮ್ಮಿ ಆಗ್ತಾಯಿದೆ ನಮಗೆ. ಒನ್ ಲ್ಯಾಕ್ ಅನ್ನೋದು ಇನ್ನೂ ಒಂದೊಂದು ಸಲ ಜಾಸ್ತಿನೇ ಆಗುತ್ತೆ. ಇವಾಗ ನಲ್ವತ್ತೆಂಟು ಸಾವಿರ ಕಟ್ಟಿದ್ದೀವಿ. ನೆಕ್ಸ್ಟು ನೆಕ್ಸ್ಟ್ ಮಂತ್ ಮತ್ತೆ ಜನವರಿಯಲ್ಲಿ ಇನ್ನೊಂದು ಟೀತಿಗೆ ಕೊಟ್ಟಿದ್ದಾರೆ, ಬರೀ ಫಿಲ್ಲಿಂಗ್ಗೆ ಅಂತಲೇ ಇನ್ನೊಂದು ಟೀತ್ಗೂ ಕೊಟ್ಟಿದ್ದಾರೆ. ಸೊ ಅವಾಗ ಎಷ್ಟು ಬಿಲ್ ಹಾಕ್ತಾರೋ ಗೊತ್ತಿಲ್ಲ. ಈ ರೀತಿಯೇ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅವ್ನ ಟೀತ್ಗೆ ಅಂತಲೇ ಸೈಡ್ ಇಡ್ತಾ ಇದ್ದೀವಿ. ಸೊ ಅಷ್ಟು ಈ ಪ್ರಾಬ್ಲಮಿಂದ ಯಾವಾಗ ಆಚೆ ಬರ್ತಾನೋ ಅವನು ನಮ್ಗೆ ಗೊತ್ತಿಲ್ಲ. ಆಗಲಿ ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ಯಾಕೆ ಈ ಟೀತೆಲ್ಲ ಏನಾಯಿತು ಅಂತ ಹೇಳ್ಬಿಟ್ಟು ಎಲ್ಲ ಫುಲ್ಲು ವಿಡಿಯೋ ಮಾಡಿದ್ದೀನಿ. ಆಲ್ಮೋಸ್ಟ್ ತುಂಬ ಜನಕ್ಕೆ ಯೂಸ್ ಆಗಿದೆ, ತುಂಬ ಜನ ಇಷ್ಟಪಟ್ಟು ನೋಡಿದ್ರು. ಏನಿಲ್ಲ ಅಂದರೂ ಲಕ್ಷ ಐವತ್ತು ಜನ, ಐವತ್ತು ಸಾವಿರ ಲಕ್ಷ ಐವತ್ತು ಸಾವಿರ ಜನ ನೋಡಿದ್ದೀರ. ಎಲ್ಲರೂ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರ, ನಂಗೆ ತುಂಬ ಇಷ್ಟ ಆಯಿತು, ಅಂದರೆ ತುಂಬ ಯೂಸ್ ಆಯಿತು ಈ ವಿಡಿಯೋದಿಂದ, ನಮ್ಗೆ ಗೊತ್ತಿರಲಿಲ್ಲ ಈ ರೀತಿ ಆಗುತ್ತೆ ಅಂತೇಳಿ. ಸೊ ನಿಮಗೆ ಮಕ್ಕಳಿಗೆ ಯಾರಾದರೂ ಏನಾದರೂ ಪ್ರಾಬ್ಲಮ್ ಇದ್ದರೆ ಒಂದ್ಸಲ ಟ್ರೈ ಮಾಡಿ, ಆ ವಿಡಿಯೋನ ಚೆಕ್ ಮಾಡಿ ಏನೇನಾಗುತ್ತೆ ಪ್ರಾಬ್ಲಮ್ ಹೇಗೆ ಅಂತ ಹೇಳ್ಬಿಟ್ಟು. ಬ್ರೆಸ್ಟ್ ಫೀಡಿಂಗ್ ಕೊಟ್ಟರೆ ಮಕ್ಕಳಿಗೆ, ಅಂದರೆ ಬ್ರೆಸ್ಟ್ ಫೀಡಿಂಗ್ ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ, ನನ್ನ ಚಾನಲಲ್ಲಿದೆ. ಇನ್ನು ಅವನಿಗೆ ತುಂಬ ಫುಲ್ ಸುಸ್ತಾಗಿಬಿಟ್ಟಿದ್ದೆ ಅಲ್ವಾ, ಇನ್ನು ಅವ್ನು ಗಂಜಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದ. ಎದ್ದೊಳಿದ ಮೇಲೆ ನಾನು ಮತ್ತೆ ಇಲ್ಲಿ ಅವ್ನು ಫುಲ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೆ. ಮನೆಯಲ್ಲಿ ಸ್ವಲ್ಪ ಸ್ನೋ ಬಿದ್ದರೆ ಸ್ವಲ್ಪ ಲೈಟಿಂಗ್ ಜಾಸ್ತಿ ಬೀಳುತ್ತೆ ಮನೆಯಲ್ಲಿ, ಅದಕ್ಕೆ ಕ್ಲೋಸ್ ಮಾಡಿ ಮಲ್ಗೋಗ್ಬಿಟ್ಟಿದ್ದೆ. ಆಮೇಲೆ ಎದ್ದೊಳಿದ ಮೇಲೆ ಅವ್ನು ಸ್ವಲ್ಪ ಫ್ರೆಶ್ ಅಪ್ ಆದಮೇಲೆ ಸ್ವಲ್ಪ ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಅವ್ನಿಗೆ ಸ್ವಲ್ಪ ಇಷ್ಟ ಅಂದರೆ ಬಿರಿಯಾನಿ ಆ ಥರದ್ದು ಇಷ್ಟಪಟ್ಟು ತಿಂತಾನೆ. ಸರಿ, ಸ್ವಲ್ಪ ಪಲಾವ್ ಆದರೂ ಇಷ್ಟಪಟ್ಟು ತಿಂತಾನೆ. ಬೆಳಿಗ್ಗೆಯಿಂದ ಅವನು ಏನು ಅಷ್ಟು ಇಷ್ಟ ತಿಂದಿಲ್ಲ. ಬೆಳಿಗ್ಗೆಯಿಂದ ಇನ್ನು ಅವರು ಲೈಟಾಗಿ ಅನಶಿಸ್ಯ ಥರದ್ದು ಕೊಟ್ಟಿರ್ತಾರೆ, ಪೇಯ್ನ್ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು. ಫುಲ್ ತಲೆ ಸುತ್ತುತ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಇವನು ಇವಾಗ ಸ್ವಲ್ಪ ಎದ್ದೊಳಿದ ಮೇಲೆ ಮತ್ತೆ ಒಂದು ಗ್ಲಾಸ್ ಹಾಲು ಕುಡ್ದ, ಆವಾಗಿಂದ ಸ್ವಲ್ಪ ಚೆನ್ನಾಗಿದ್ದಾನೆ. ಇಬ್ಬರು ಆಟ ಆಡ್ತಾ ಇದ್ದಾರೆ ಅಣ್ಣ ತಂಗಿ ಇಬ್ಬರು. ಅದಕ್ಕೆ ಇಬ್ರಿಗೂ ಒಂದೇ ಸಲ ಪಲಾವ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಇನ್ನು ಪಾಪುಗೂ ಈ ಥರ ನಾನು ಪಲಾವ್ ಮಾಡೋದಾಗ ಒಗ್ಗರಣೆ ಎಲ್ಲ ಹಾಕ್ತೀನಿ. ಖಾರ ಹಾಕೋಕ್ಕೂ ಮುಂಚೆ ಪಾಪುಗೆ ವೆಜಿಟೇಬಲ್ಸ್ ಎಲ್ಲ ಸೈಡ್ಗೆ ಇಟ್ಬಿಟ್ಟು ಆಮೇಲೆ ನಮಗೆ ಖಾರ ಹಾಕ್ಕೊಂಡು ನಾವು ಈ ರೀತಿ ಪಲಾವ್ ಮಾಡ್ಕೊತೀನಿ. ನಮ್ಮದು ಇವತ್ತಿನ ಅಡುಗೆ ಇದು ಪಲಾವ್ ಆಗಿತ್ತು. ಇನ್ನು ಪಲಾವ್ ತಿಂದಮೇಲೆ ಇನ್ನು ಅವರಿಬ್ರಿಗೂ ಸ್ವಲ್ಪ ಜಿಶುಗೆ ಸ್ವಲ್ಪ ಸಿರಪ್ ಕೊಟ್ಬಿಟ್ಟು ಮಲಗಿಸ್ಬಿಟ್ಟೆ. ತೈಲನಲ್ಲೂ ಸ್ವಲ್ಪ ಪೇಯ್ನ್ ಇರುತ್ತಲ್ವ, ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಪಾಪುನೂ ಮಲಗಿಬಿಟ್ಲು. ಆಮೇಲೆ ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ರೋಬೋಟಲ್ಲಿ ನಾನು ವಾಟ್ರ್ ಹಾಕಿ ಅದು ಮಾಪ್ ಇಟ್ಟೆ, ಮಾಪ್ ಆನ್ ಮಾಡಿಟ್ಟೆ. ನಾನು ಯಾವತ್ತೂ ಅದರಲ್ಲಿ ಮಾಪ್ ಆನ್ ಮಾಡಿರಲಿಲ್ಲ, ಬಟ್ ಇವತ್ತು ಮಾಡೋಣ ಅಂತೇಳಿ ಟ್ರೈ ಮಾಡಿದೆ. ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ. ಯಾಕಂದರೆ ಒಂದು ಗ್ಲಾಸ್ ವಾಟ್ರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಂದು ನನಗೇನು ಕ್ಲೀನ್ ಆಯಿತು ಅಂತ ಅನಿಸಿಲ್ಲ. ಅದಕ್ಕೋಸ್ಕರ ಮತ್ತೆ ನಾನು ನನಗೇನಿದ್ರು ಸ್ವಲ್ಪ ಜಾಸ್ತಿ ನೀರು ಹಾಕಿ ಕ್ಲೀನ್ ಮಾಡಿದ್ರೇ ಸ್ವಲ್ಪ ಕ್ಲೀನಾಗಿದೆ ಮನೆ ಅನ್ನಿಸ್ತು. ಅದಕ್ಕೋಸ್ಕರ ಮತ್ತೆ ನಾನು ಮಾಡ್ತಾಯಿದ್ದೀನಿ. ಅದರಿಂದ ನನಗೆ ಮಾಪ್ ಮಾಡೋದೇನು ಅಷ್ಟು ಯೂಸ್ ಆಗಲ್ಲ ಅನ್ನಿಸ್ತು. ಕಸ ಮಾತ್ರ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಕಾರ್ಪೆಟ್ ಆ ಥರ ಇದ್ದರೆ ಅದ್ರ ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಯಾರಾದರೂ ಬರೀ ಗಂಡ ಹೆಂಡ್ತಿ ಇರ್ತಾರೆ ನೋಡು, ಅಂಥವ್ರಿಗೆ ಮಾತ್ರ ಅದು ಏನು ಮನೆಯಲ್ಲಿ ಗಲೀಜು ಅನ್ನೋದು ಇರಲ್ಲ ಅಲ್ವಾ ಅಷ್ಟು, ಅಂಥವ್ರಿಗೆ ಮಾತ್ರ ಅದು ರೋಬೋಟ್ ಯೂಸ್ ಆಗುತ್ತೆ ಅಷ್ಟೇ. ಆಗಲಿ ಮಕ್ಕಳಿರೋ ಮನೆಯಲ್ಲಿ ಆ ಮಾಪ್ಗೆ ಅದು ಯೂಸ್ ಆಗಲ್ಲ, ಕಸ ಕ್ಲೀನ್ ಮಾಡೋದಕ್ಕೆ ಮಾತ್ರ ತುಂಬ ಯೂಸ್ ಆಗುತ್ತೆ. ಇನ್ನು ಮಗು ಪಾಪು ಎದ್ದೊಡಿದ್ಮೇಲೆ ಫುಲ್ ಕ್ರ್ಯಾಂಕಿ ಆಗೋದ್ಲು ಅವಳು. ಅಂದರೆ ತುಂಬ ಹೊತ್ತು ಮಲಗಿಲ್ಲ, ಒಂದು ಹಾಫ್ ಆನ್ ಅವರ್ ಮಲಗಿಬಿಟ್ಟು ಎದ್ದೊಳ್ಬಿಟ್ಲು, ಫುಲ್ ಕ್ರ್ಯಾಂಕಿ ಅಳ್ತಾ ಇದ್ಲು. ಅದಕ್ಕೆ ನಾನು ಒಂದು ಫಿಫ್ಟೀನ್ ಡೇಸಿಂದ ಸೂರ್ಯ ನಮಸ್ಕಾರ ಮಾಡ್ತಾಯಿದ್ದೀನಿ. ಅವಳು ಒನ್ ಡೇ ನೋಡಿಬಿಟ್ಟು ಮತ್ತು ಸೆಕೆಂಡ್ ಡೇಯಿಂದ ನನ್ನ ಜೊತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಾಗಿಂದ ತುಂಬ ಇಷ್ಟಪಟ್ಟು ಮಾಡ್ತಾಳೆ. ಅದಕ್ಕೆ ನಾನು ಅವ್ರದ್ದು ಅಣ್ಣ ಈ ಥರ ಸೂರ್ಯ ನಮಸ್ಕಾರ ಮಾಡೋದು ತೋರಿಸ್ತಾ ಇದ್ರೆ ನ ಬಂದುಬಿಟ್ಲು. ಅಳೋದು ನಿಲ್ಲಿಸ್ಬಿಟ್ಟು ಬಂದು ನೋಡಿ ಅವಳು ಮಾಡ್ತಾಯಿದ್ಲು. ಅಷ್ಟಿಷ್ಟ ಆಗೋದು ಅವಳು ಸೂರ್ಯ ನಮಸ್ಕಾರ ಮಾಡೋದು. ಇವಾಗ ಮನೆಯಲ್ಲಿ ನಾರ್ಮಲಾಗಿ ಅವಳು ಓಡಾಡ್ತಾ ಇದ್ರೆ ಸೂರ್ಯ ನಮಸ್ಕಾರ ಮಾಡು ಅಂದರೆ ಸಾಕು, ಎಷ್ಟು ಚೆನ್ನಾಗಿ ಮಾಡ್ತಾಳೆ. ಸೊ ತುಂಬ ಬೇಗ ಕ್ಯಾಚ್ ಮಾಡಿಬಿಡ್ತಾಳೆ ಏನೇ ಆಗಲಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಸುಮ್ಮನೆ ಹಂಗೆ ನೋಡ್ತಾಳೆ, ತಕ್ಷಣ ಮಾಡಿಬಿಡ್ತಾಳೆ. ಡೈಲಿ ಮಾರ್ನಿಂಗ್ ಯಾರೂ ಇರಲ್ಲ ಅಲ್ವ, ನಾನು ಪಾಪು ಮಾತ್ರ ಇರ್ತೀವಲ್ಲ, ಸೊ ಇಬ್ಬರು ಮಾಡ್ತಾ ಇರ್ತೀವಿ. ಅದು ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಆಗಿದೆ. ಇವ್ರು ಅವ್ರ ಅಣ್ಣ ಸ್ಕೂಲಿಂದ ಬಂದಮೇಲೆ ಅವ್ರ ಅಣ್ಣನಿಗೆ ಇಟ್ಕೊಳ್ತಾಳೆ, ಬಾ ಯೋಗ ಮಾಡೋಣ ಅದು ಇದು ಅಂತ ಹೇಳ್ಬಿಟ್ಟು. ಇನ್ನು ಅವಳು ಸ್ವಲ್ಪ ಸೆಟ್ ಆದಮೇಲೆ ಆಮೇಲೆ ಸ್ವಲ್ಪ ಎಗ್ ಬಾಯ್ಲ್ ಮಾಡಿ ಕೊಟ್ಮೇಲೆ ತಿಂದ್ಬಿಟ್ಟು ಇನ್ನಿಬ್ಬರು ಆಟ ಆಡ್ತಾ ಇದ್ದಾರೆ ಇಲ್ಲಿ. ನೆಕ್ಸ್ಟ್ ನಾನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಇನ್ನು ನೈಟು ಪಲಾವೇ ಇತ್ತು ಸ್ವಲ್ಪ, ನನಗೂ ಜಿಶುಗೆ ಆಗುತ್ತೆ. ಇನ್ನು ಪಾಪಕ್ಕೆ ಸಪ್ರೇಟ್ ಮಾಡಿರ್ತೀನಲ್ಲ, ಅವಳು ಅದೇ ತಿಂತಾಳೆ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಹಸ್ಬೆಂಡಿಗೆ ಮಾತ್ರ ಇರಲಿಲ್ಲ, ಆಗ್ತಾ ಇರಲಿಲ್ಲ, ಮೂವರ್ಗೂ ಆಗಲ್ಲ ಅದು. ಅವ್ರಿಗೆ ಸ್ವಲ್ಪ ರಾಗಿ ರೊಟ್ಟಿ ಮಾಡ್ಕೊಂಡೋಣ ಹೇಳು ಅಂತೇಳ್ಬಿಟ್ಟು ನಾನು ಮತ್ತೆ ಇನ್ನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಇಲ್ಲಿಂದ ಮತ್ತೆ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ಈವ್ನಿಂಗಿಂದ ಏನೇನು ಮಾಡಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ವಿಡಿಯೋನ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಇನ್ನು ಇಲ್ಲಿ ಬಂದು ನಮ್ಮ ಮನೆಯಲ್ಲಿ ತುಪ್ಪ ನಾನು ಮನೆಯಲ್ಲೇ ಮಾಡ್ಕೊತೀನಿ, ಔಟ್ಸೈಡಿಂದ ತರಲ್ಲ. ತಂದರೂ ನಮ್ಮ ಮನೇಲಿ ಯಾರು ಇಷ್ಟಪಟ್ಟು ತಿನ್ನಲ್ಲ. ತುಪ್ಪ ಆಗಲಿ ಮೊಸರಾಗಲಿ ಔಟ್ಸೈಡ್ ತೊಗೊಂಡು ಬಂದಿರೋ ತಿನ್ ತಿನ್ನೋದೇ ಇಲ್ಲ, ಅದಕ್ಕೆ ಮನೆಯಲ್ಲೇ ಮಾಡ್ಕೊತೀನಿ. ಸೊ ನಾನು ಯಾವ ಬಟರ್ ಯೂಸ್ ಮಾಡ್ತೀನಿ ಅಂತೆಲ್ಲ ಆಲ್ಮೋಸ್ಟು ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಯಾರಿಗೂ ಬೇಕಾದರೆ ನಾನು ಶಾರ್ಟ್ಸ್ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಇನ್ನು ಹಸ್ಬೆಂಡು ಪಂಪ್ಕಿನ್ ತಂದಿದ್ದರು, ಸೊ ಅದಕ್ಕೆ ಇನ್ನು pumpkin alwa ಮಾಡೋಣ ಅಂತ ಹೇಳ್ಬಿಟ್ಟು ಅವರೇ ಕಟ್ ಮಾಡ್ತಾಯಿದ್ದಾರೆ. ನಾವು ಈ ಟೈಮಲ್ಲಿ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಒಂದು ಎರಡು ಸತಿ ಆದರೂ ಮಾಡ್ಕೊಂಡು ತಿಂತೀನಿ pumpkin alwa. ಅಂದರೆ ಇಲ್ಲಿ ಚೆನ್ನಾಗಿ ಸಿಗುತ್ತೆ ಈ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಪಂಪ್ಕಿನ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಪ್ರತಿ ವರ್ಷವೂ ಮಾಡ್ತೀನಿ. ಲಾಸ್ಟ್ ಇಯರ್ ಮಾಡಿಲ್ಲ ಅಷ್ಟೇ, ಅಂದರೆ ಅವಾಗ ಪಾಪುಗೆ ನೋಡಿಕೊಂಡು ಅದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಇವಾಗ ಮತ್ತೆ ಎಲ್ಲ ಮಾಡ್ಕೊಂಡು ತಿಂತಾ ಇರ್ತೀನಿ. ಇದೇನಿಲ್ಲ, ಒಂದು ಸ್ವಲ್ಪ ಚಿಕ್ಕ ಗ್ಲಾಸ್ ಹಾಕ್ಬಿಟ್ಟು ಈ ಥರ ಬಾಯ್ಲ್ ಮಾಡಿಕೊಂಡ್ರೆ ಸಾಕು ನಮಗೆ. ಇನ್ನೂ ನಂಗೆ ಬೇಗ ಆಗಬೇಕು ಅಂದರೆ ಒಂದು ಟು ಏಟ್ ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಎರಡು ಮೂರು ವಿಸಿಲ್ ಹಾಕಿದ್ರೆ ಸಾಕು, ತುಂಬ ಸಾಫ್ಟಾಗಿ ಆಗುತ್ತೆ. ನೋಡಿ ಇಲ್ಲಿ ನಾನು ನಾರ್ಮಲಾಗೆ ಬಾಯ್ಲ್ ಮಾಡಿದ್ದೆ, ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಬೇಗ ಸಾಫ್ಟಾಗಿ ಆಗುತ್ತೆ, ಸ್ವೀಟಾಗಿರುತ್ತೆ ಪಂಪ್ಕಿನು. ಇನ್ನು ಅದು ಸಾಫ್ಟ್ ಆದಮೇಲೆ ಮತ್ತು ಇಲ್ಲಿ ನಾನು ಬಾಣಲಿಯಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಡ್ರೈ ಫ್ರೂಟ್ಸ್ ನಮ್ಗೆ ಏನೇನು ಬೇಕೋ ಅದೆಲ್ಲ ಹುರ್ಕೊಂಡು ಮತ್ತು ಅದೇ ಬಾಣಲಿಯಲ್ಲಿ ನಾವು ಏನು ಪಂಪ್ಕಿನ್ ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಇದ್ರ ತುಪ್ಪದಲ್ಲೇ ಸ್ವಲ್ಪ ಹೊತ್ತು ತಣ್ಣಗೆ ಹುರ್ಕೊಂಡು ಆಮೇಲೆ ನಾನು ಇಲ್ಲಿ ಒಂದು ಗ್ಲಾಸಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಹಾಲಲ್ಲಿ ಚೆನ್ನಾಗಿ ಕುದಿಸ್ಬೇಕು, ಅವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನಾನು ಬೇಡ ಅಂದರೆ ನಮ್ಮ ಹಸ್ಬೆಂಡು ತಂದೆ ತರ್ತಾರೆ ಪಂಪ್ಕಿನ್, ಒಂದು ಸತಿ ಹಲ್ವಾ ಮಾಡು ತಿನ್ನೋಣ ಅಂತ ಹೇಳ್ಬಿಟ್ಟು ಅಷ್ಟು ಇಷ್ಟಪಟ್ಟು ತಿಂತಾರೆ. ಇನ್ನು ಆಲ್ರೆಡಿ ಇದು ಪಂಪ್ಕಿನ್ ಸ್ವೀಟಾಗೇ ಇರುತ್ತೆ, ಜಾಸ್ತಿನೂ ಸಕ್ಕರೆನೂ ಬೇಕಿರಲ್ಲ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕು. ನಿಮ್ಗೆ ಏನಾದರೂ ಇನ್ನೂ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ, ನಂಗೆ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ನಂಗೆ ಸರಿ ಹೋಗುತ್ತೆ. ಇನ್ನು ಅಷ್ಟೇ, ಇದರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಇನ್ನು ನಾವು ಫ್ರೈ ಮಾಡಿರೋ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ಆಗೋಯ್ತು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಏನಂದರೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ತುಪ್ಪ ಬೀಳಬೇಕು, ತುಪ್ಪ ಬಿಟ್ಟರೆ ಅಲ್ವಾಗ ಏನಿದ್ರು ಚೆನ್ನಾಗಿ ಟೇಸ್ಟ್ ಬರೋದು. ಇನ್ನು ಅದರಲ್ಲಿ ನೀರಾಗಲಿ ಹಾಲಾಗಲಿ ಎಲ್ಲ ಫುಲ್ ಇಮ್ರ ಮೇಲೇ ನಾವು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ದೀರ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಪಾಪುನೂ ತಿಂತಾಳೆ ಇವಾಗ. ಲಾಸ್ಟ್ ಇಷ್ಟುವರೆಗೂ ಪಾಪುಗೆ ಬರೀ ಪಂಪ್ಕಿನ್ ತಿನ್ನಿಸ್ತಾ ಇದ್ದೆ, ಶುಗರ್ ಆ ಥರದ್ದೇನು ಯೂಸ್ ಮಾಡಿರಲಿಲ್ಲ. ಬಟ್ ಇದು ತಿಂತಾಳೆ ಇಲ್ವಾ ಗೊತ್ತಿರಲಿಲ್ಲ ಅಂತ ಟ್ರೈ ಮಾಡಿದೆ, ಬಟ್ ಇಷ್ಟಪಟ್ಟು ತಿನ್ನಲಿ ಇದನ್ನು. ಜಿಶುಗಂತೂ ತುಂಬ ಇಷ್ಟ. ಫುಲ್ ಅಷ್ಟು pumpkin alwaನು ನಾವು ನಾಲ್ಕು ಜನನ ಖಾಲಿ ಮಾಡಿಬಿಟ್ಟಿದ್ದೀವಿ ಒಂದ್ಸಲಿ ಕೂತ್ಕೊಂಡು. ಇನ್ನು ಅವ್ರ ಅಣ್ಣ ಕುಮಾನ್ ಕ್ಲಾಸ್ಗೆ ಹೋದ, ಸ್ಕೂಲಿಂದ ಬಂದಮೇಲೆ ತಿಂದ್ಬಿಟ್ಟು ಅವ್ನು ಕುಮಾನ್ ಕ್ಲಾಸ್ಗೆ ಹೊರಟೋಗ್ಬಿಟ್ಟು. ಅವನು ಮನೆಯಲ್ಲಿ ತುಂಬ ಇರಲ್ಲ, ವೀಕೆಂಡಲ್ಲಿ ಮಾತ್ರ ಇರ್ತಾನೆ. ಅದಕ್ಕಾಗಿ ಅವಳಿಗೆ ಅವನು ಮಲಗಿದ್ಲಲ್ವ, ಸೊ ಅವಳು ಎದ್ದೋಳು ಅಷ್ಟೊತ್ತಿಗೆ ಅವ್ರ ಅಣ್ಣ ಹೊರಟೋಗ್ಬಿಟ್ರು. ಆಟ ಆಡೋಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೆ ಬಾ ಔಟ್ ಸೈಡ್ ಹೋಗೋಣ ನಾವು ಅವ್ರು ಹೋಗಿದ್ದಾರೆ ಅಂತೇಳಿ ಫುಲ್ಲು ಹಠ ಮಾಡ್ತಾಯಿದ್ಲು. ಇನ್ನೇನು ಅವ್ರು ಇನ್ನೊಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಬರುತ್ತಾರೆ ಹೇಳು ಅಂತೇಳ್ಬಿಟ್ಟು ನಾನು ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಏನಂದರೆ ಡೋರ್ ಓಪನ್ ಮಾಡಿದ ತಕ್ಷಣ ಲಿಫ್ಟ್ ಹತ್ರ ಓಡಿ ಬಂದುಬಿಡ್ತಾಳೆ. ನನಗೆ ಅದೊಂದು ದೊಡ್ಡ ಭಯ ಆಗುತ್ತೆ, ಅಕಸ್ಮಾತ್ ಲಿಫ್ಟ್ ಡೋರ್ ಏನಾದರೂ ಓಪನ್ ಆಗಿಬಿಟ್ರೆ ಒಳಗಡೆ ಹೋಗ್ಬಿಡ್ತಾಳಲ್ವ ಅಂತೇಳಿ. ಬಟ್ ಎಷ್ಟು ಹೇಳಿದ್ರು ನಾನು ಬರೋವರೆಗೂ ವೆಯ್ಟ್ ಮಾಡು ಅಂದರೂ ಇರಲ್ಲ, ಓಡ್ ಬಂದುಬಿಡ್ತಾಳೆ. ಸೊ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ. ನಮ್ಮ ಮನೆ ಆಪೋಸಿಟಾಗೇ ಇದೆ ಲಿಫ್ಟು. ಸೊ ಹಾಗಾಗಿ ಓಡಿ ಬಂದುಬಿಡ್ತಾಳೆ ಲಿಫ್ಟಲ್ಲಿ, ನೋಡಿ ಯಾವ ರೀತಿ ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು. ಇನ್ನು ನಾ ಔಟ್ ಸೈಡ್ ಬಂದಿದ ತಕ್ಷಣ ನೋಡಿದ್ರೆ ಇಲ್ಲಿ ನೋಡ್ಬೋದು ನೀವೇನೇ, ಇನ್ನೂ ಫೈವ್ ಓ ಕ್ಲಾಕ್ ಆಗಿದೆ ಅಷ್ಟೇ ಟೈಮು. ಇಲ್ಲಿ ನೋಡಿದ್ರೆ ಎಲ್ಲೋ ನೈಟ್ ಟೆನ್ ಓ ಕ್ಲಾಕ್ ಏನೋ ಅನ್ನೋ ಥರ ಆಗಿದೆ ಅಲ್ವ.
ಫೈವ್ ಓ ಕ್ಲಾಕ್ ಅಷ್ಟೇ ಆಗಿರೋದು. ಇನ್ನು ಅವ್ರಿಗೆ ಕಾಲ್ ಮಾಡಿದ್ರೆ ಇನ್ನೂ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ರು. ಒಂದೊಂದ್ಸಲಿ ಫೈವ್ ತರ್ಟಿ ಆ ಥರಕ್ಕೆಲ್ಲ ಬಂದುಬಿಡ್ತಾರೆ, ಒಂದೊಂದ್ಸಲಿ ಲೇಟ್ ಆಗುತ್ತೆ. ಅಂದರೆ ಅವಳಿಗೆ ಅವ್ನಿಗೇನಾದರೂ ಹೋಮ್ವರ್ಕ್ ಆದರೂ ಕೊಟ್ಟಿದ್ದರೆ ಅಲ್ಲೇ ಕಂಪ್ಲೀಟ್ ಮಾಡಿ ಬರ್ತಾನೆ. ಸೊ ಹಾಗಾಗಿ ಇನ್ನು ಅವ್ರು ಬರೋರಿಗೆ ಇಲ್ಲೇ ಆಟ ಆಡ್ತಾಯಿದ್ರು. ಇನ್ನು ಅವ್ರ ಕಾರ್ ಕಾಣಿಸಿದ ತಕ್ಷಣ ಓಡೋಗಿ ನೋಡ್ತಾಯಿದ್ರು. ಬಟ್ ಔಟ್ಸೈಡ್ ಹೋಗಲ್ಲ ಅಂತ ಹೋಗ್ಬೇಕು ಅಂತ ಕೇಳಲ್ಲ, ಯಾಕಂದರೆ ಚಳಿ ಇದೆ, ಅವಳಿಗೂ ಗೊತ್ತು ಔಟ್ಸೈಡ್ ತುಂಬ ಚಳಿ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇಲ್ಲಿ ಗ್ಲಾಸ್ ಹತ್ರನೇ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಕಾರ್ ಬಂದಿದ್ದ ತಕ್ಷಣ ಅವ್ರ ಅಪ್ಪನೂ ಅವ್ರ ಅಣ್ಣ ಬಂದಿದ್ದು ನೋಡಿಬಿಟ್ಟು ಫುಲ್ ಖುಷಿ ಆಗೋದ್ಲು ಅವಳು, ಅವ್ರ ಅಣ್ಣ ಬಂದಿದ್ದು ನೋಡಿಬಿಟ್ಟು. ಯಾಕಂದರೆ ಅವಳು ಮಾರ್ನಿಂಗ್ ಎದ್ದೋಳು ಅಷ್ಟೊತ್ತಿಗೆ ಅವ್ರ ಅಣ್ಣ ಸ್ಕೂಲ್ ಹೊರಟೋಗಿರ್ತಾರೆ. ಇನ್ನು ಮತ್ತೆ ಅವ್ನು ಸ್ಕೂಲಿಂದ ಬರೋಷ್ಟೊತ್ತಿಗೆ ಇವಳು ಮಲಗಿರ್ತಾಳೆ, ಮಧ್ಯಾಹ್ನದ ನಿದ್ದೆ ಮಾಡ್ತಾ ಇರ್ತಾಳೆ. ಇನ್ನು ಅವಳು ಇನ್ನು ಏನು ಅವಾಗ ಎದ್ದೊಳಿತಾಳೆ, ಇನ್ನೊಂದು ಫೈವ್ ಮಿನಿಟ್ಸ್ ಆಗಿರುತ್ತೆ ಅಷ್ಟೇ. ಮತ್ತೆ ಅವ್ನು ಬೇರೆ ಕ್ಲಾಸ್ ಇರುತ್ತೆ, ಹೊರಟೋಗ್ತಾನೆ. ಸೊ ಅವ್ನು ಸಿಗೋದೇ ತುಂಬ ಕಷ್ಟ. ಇನ್ನು ಈವ್ನಿಂಗ್ ಬರೋ ಅಷ್ಟೊತ್ತಿಗೆ ಸಿಕ್ಸ್ ಸಿಕ್ಸ್ ತರ್ಟಿ ಆಗುತ್ತೆ ಒಂದೊಂದು ಟೈಮ್, ಒಂದೊಂದು ಟೈಮ್ ಸೆವೆನು ಆಗೋಗುತ್ತೆ. ನಾವು ಬಂದಮೇಲೆ ಅವ್ನು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಆಟ ಆಡ್ತಾನೆ, ಆಮೇಲೆ ಊಟ ಮಾಡಿಬಿಟ್ಟು ಬೇಗ ಮಲಗಿಬಿಡ್ತಾನೆ. ನೆಕ್ಸ್ಟ್ ಡೇ ಸ್ಕೂಲ್ಗೆ ಎದ್ದೊಳ್ಬೇಕಲ್ವ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರ ಅಣ್ಣ ಸಿಗೋದು ತುಂಬ ಕಷ್ಟ. ವೀಕೆಂಡಲ್ಲಿ ಮಾತ್ರ ಇರ್ತಾನೆ ಅಷ್ಟೇ ಮನೆಯಲ್ಲಿ. ಇನ್ನು ವೀಕ್ ಫುಲ್ಲು ಅವನೇನೋ ಒಂದು ನಾವೇ ಏನೋ ಒಂದು ಬ್ಯುಸಿಯಾಗಿರಲಿ ಅಂತ ಹೇಳ್ಬಿಟ್ಟು, ವಿಂಟರ್ ಅಲ್ವಾ ಔಟ್ಸೈಡ್ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಡೈಲಿ ಒಂದೊಂದು ಕ್ಲಾಸಿಗೆ ಕಳಿಸ್ತಾ ಇದ್ದೀವಿ. ಸೊ ಹಾಗಾಗಿ ಅವ್ನು ತುಂಬ ಬ್ಯುಸಿಯಾಗಿರ್ತಾನೆ. ಈ ಥರ ಅವನನ್ನ ಸಿಕ್ಕಿದ ತಕ್ಷಣ ಫುಲ್ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ. ಇನ್ನು ನಾಳೆ ತುಂಬ ಸ್ನೋ ಇದೆ ಅಂತ ತೋರಿಸ್ತಾ ಇದೆ. ಹಾಗಾಗಿ ಇನ್ನು ಸ್ಕೂಲ್ಗೆ ಮಾರ್ನಿಂಗ್ ಹೋಗೋವಾಗ ಕಷ್ಟ ಆಗುತ್ತೆ ಸ್ನೋ ಕ್ಲೀನ್ ಮಾಡೋದು ಅಂತ ಹೇಳ್ಬಿಟ್ಟು ಗ್ಲಾಸ್ ಮೇಲೆ ಕವರ್ ಹಾಕಿ ಅವರಪ್ಪ ಬರ್ತಾ ಇದ್ದಾರೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಕವರ್ ಒಂದು ತೆಗೆದುಬಿಟ್ರೆ ಸ್ನೋ ಎಲ್ಲ ಕೆಳಗಡೆ ಬಿದ್ದೋಗುತ್ತಲ್ವ ಅಂತ ಹೇಳ್ಬಿಟ್ಟು ಆ ರೀತಿ ಒಂದು ಕವರ್ ತೊಗೊಂಡಿದ್ದೀವಿ. ಅದು ಹಾಕ್ಬಿಟ್ಟು ಇನ್ನು ಬರ್ತಾಯಿದ್ರು. ಇನ್ನು ಅಲ್ಲಿ ಕುಮಾನ್ ಕ್ಲಾಸಲ್ಲಿ ಏನೋ ಕ್ರಿಸ್ಮಸ್ ಗಿಫ್ಟ್ ಅಂತೆ, ಅದಕ್ಕೆ ಅವ್ನು ಬಂದು ಏನೋ ನೋಡೋಮ್ಮ ಕೊಟ್ಟಿದ್ದಾರೆ ಅಂತ ಚೆಕ್ ಮಾಡ್ತಾಯಿದ್ರು. ಇನ್ನು ಇಲ್ಲಿ ನೋಡಿದ್ರೆ ಹಾಟ್ ಚಾಕ್ಲೇಟು ಟಿಮ್ ಹಾಟನಲ್ಲಿ ಹಾಟ್ ಚಾಕ್ಲೇಟ್ ಸಿಗುತ್ತೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಆ ಪೌಡರು ಕೊಟ್ಟು ಕಳಿಸಿದ್ದಾರೆ. ಅಂದರೆ ಅಲ್ಲಿ ಕುಮಾನಲ್ಲಿ ಕೆಲಸ ಮಾಡೋರು ಅವ್ರ ಹಸ್ಬೆಂಡು ಟಿಮ್ ಹಾಟನಲ್ಲಿ ಕೆಲಸ ಮಾಡ್ತಾರಂತೆ. ಸೊ ಅವ್ರೇನೇ ಏನೇ ಇದ್ರೂ ಆ ಟಿಮ್ ಹಾಟನಿಂದನೇ ಕೊಟ್ಟು ಕಳಿಸ್ತಾ ಇರ್ತಾರೆ. ಅದಕ್ಕೆ ಇನ್ನು ಅವ್ನು ಬೇಕು ಅಂತ ಸ್ವಲ್ಪನೇ ಬೇಕು ನನಗೆ ಕೊಡಮ್ಮ ಅಂತ ಹೇಳಿದ್ದಕ್ಕೆ ಇಲ್ಲಿ ಕೊಟ್ಟೆ. ಬಟ್ ಪಾಪು ಕುಡಿಯಲ್ಲ, ಅವಳಿಗೆ ಅಭ್ಯಾಸ, ಹಾಲೇ ನಾರ್ಮಲಾಗಿ ಕುಡಿಯಲ್ಲ. ಇನ್ನು ಇದು ಹಾಟ್ ಚಾಕ್ಲೇಟ್ ಅಂದರೆ ಇನ್ನು ಅಭ್ಯಾಸನೇ ಇಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ಇನ್ನು ಇಬ್ಬರು ಹಾಲು ಕುಡಿದ್ಮೇಲೆ ಮತ್ತೆ ನಾವು ಇಲ್ಲಿ ಮೂವಿಗೆ ಹೋಗ್ತಾ ಇದ್ದೀವಿ. ಅಂದರೆ ಫಸ್ಟ್ ಟೈಮು ಇಬ್ಬರು ಮಕ್ಕಳನ್ನೂ ಕರ್ಕೊಂಡು ಮೂವಿಗೆ ಹೋಗ್ತಾ ಇದ್ದೀವಿ. ಹಾಗಂತೇಳಿ ನಾವು ಥಿಯೇಟ್ರಿಗೆ ಹೋಗ್ತಾ ಇಲ್ಲ, ಆ್ಯಕ್ಚುಲಿ ಸ್ಕೂಲಲ್ಲೇ ಮೂವಿ ಆಗ್ತಾಯಿದ್ರೆ. ಸೊ ಅವರು ಹಿಂದಿನ ದಿವಸನೇ ಮೇಲ್ ಮಾಡಿದ್ರು, ಈ ಥರ ಮೂವಿ ನೈಟ್ ಇದೆ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೋಡೋಣ ಒಂದ್ಸಲಿ ಪಾಪು ಏನಾದರೂ ಅವಳು ಓಕೆ ಚೆನ್ನಾಗೇ ಕುತ್ಕೊಂಡು ನೋಡ್ತಾಳೆ ಅಂದರೆ ಇನ್ನೇನು ಲಯನ್ ಕಿಂಗ್ ಬರ್ತಾ ಇದೆ ಅಲ್ವಾ, ಸೊ ಕರ್ಕೊಂಡು ಹೋಗ್ಬೋದು ಪಾಪುನು ಅಂತ ಹೇಳ್ಬಿಟ್ಟು ಒಂದ್ಸಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಂದಿದ್ದೀನಿ ನಾನು. ಇಲ್ಲಾಂದರೆ ಲಾಸ್ಟ್ ಇಯರ್ ಎಲ್ಲ ಜಿಶುನು ಅವ್ರ ಅಪ್ಪನೇ ಬಂದಿದ್ದರು. ಇನ್ನು ಇಲ್ಲಿ ಬಂದಿದ ತಕ್ಷಣ ಬುಕ್ ಫೇರ್ ಇದೆ, ಅಲ್ಲಿ ಒಂದು ಸ್ಪೈಡರ್ ಮ್ಯಾನ್ ಬುಕ್ ನೋಡಿದ್ದಾನಂತೆ. ನನಗೆ ಅದು ಬೇಕು ಅಂತೇಳಿ ತ್ರೀ ಡೇಸಿಂದ ನನಗೆ ಕಾಟ ಕೊಡ್ತಾ ಇದ್ದಾನೆ. ಅವ್ರ ಅಪ್ಪನ ಕೇಳ್ತಾ ಇಲ್ಲ, ನನಗೆ ಕೇಳ್ತಾ ಇದ್ದಾನೆ, ಅಮ್ಮ ಕೊಡಿಸು ಕೊಡಿಸು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ಮೇಲೆ ಅವ್ನಿಗೆ ಯಾವ ಬುಕ್ ಬೇಕೋ ಅದು ತಗೊಳಕ್ಕೆ ಹೇಳ್ಬಿಟ್ಟು ಆಮೇಲೆ ಅಲ್ಲಿ ಬುಕ್ ತಗೊಂಡು ಅವ್ನಿಗೆ ಏನೇನು ಬೇಕೆಲ್ಲ ತಗೊಂಡು ಇನ್ನು ಕೆಳಗಡೆ ಇಟ್ಟಿದ್ದಾರೆ, ಅಂದರೆ ಜಿಮ್ ಪ್ಲೇಸ್ ಅಂತ ಕರೀತಾರಂತೆ. ಸೊ ಅಲ್ಲಿ ಇಟ್ಟಿದ್ದಾರೆ ಮೂವಿ ನೈಟ್ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಇನ್ನು ನಾವು ಬರೋ ಅಷ್ಟಿಗೆ ತುಂಬ ಜನ ಸ್ವಲ್ಪ ಜನ ಬಂದು ದೊಡ್ಡ ದೊಡ್ಡ ಮ್ಯಾಟ್ಗಳೆಲ್ಲ ತಗೊಂಡಿದ್ರು. ಇನ್ನು ಅವರು ಲಾಸ್ಟ್ ಇಯರ್ ಬಂದಿದ್ರಲ್ಲ, ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಇಲ್ಲ ಬ್ಲ್ಯಾಂಕೆಟ್ ಆ ಥರ ತಗೊಂಡು ಹೋಗ್ಬೇಕು, ಕೆಳಗಡೆ ಹಾಕ್ಕೊಂಡು ಕುತ್ಕೊಳೋದು ಚೇರ್ಸ್ ಇರಲ್ಲ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಬಂದಿದ ತಕ್ಷಣ ಸ್ವಲ್ಪ ಅದು ಯೋಗ ಮಾಡೋ ಮ್ಯಾಟ್ಸ್ ಇರುತ್ತಲ್ಲ ಅವು ಇತ್ತು, ಅವು ತಗೊಂಡು ಅದ್ರ ಮೇಲೆ ಇನ್ನು ಬ್ಲ್ಯಾಂಕೆಟ್ಸ್ ಹಾಕ್ತಾ ಇದ್ದೀವಿ. ಇಲ್ಲಿನೇ ಕುತ್ಕೊಂಡು ಕೆಳಗಡೆ ತುಂಬ ಚಳಿ ಆಯ್ತಲ್ವ, ಔಟ್ ಸೈಡು ತಣ್ಣಗಿರುತ್ತೆ ಕೆಳಗಡೆ, ಹಾಗಾಗಿ ಈ ಥರ ಬ್ಲ್ಯಾಂಕೆಟ್ಸ್ ಎಲ್ಲ ತೊಗೊತಾ ಇದ್ವಿ. ತುಂಬ ಅಂದರೆ ತುಂಬ ಜನ ಬಂದಿದ್ರು. ನಾನು ಯಾರೂ ಬರಲ್ಲೇನೋ ಅಂದ್ಕೊಂಡಿದ್ದೆ, ಬಟ್ಟು ತುಂಬ ಜನ ಬಂದಿದ್ದಿಲ್ಲ. ಪೇರೆಂಟ್ಸ್ ಎಲ್ಲನೂ ಫುಲ್ ಔಟ್ಸೈಡಿಂದ ಫುಡ್ ಎಲ್ಲ ತಂದಿದ್ರು. ನಾವು ಅಲ್ಲೇ ಸ್ಕೂಲಲ್ಲೇ ಮೇಲ್ ಬಂದಿತ್ತು, ನಿಮ್ಗೆ ಏನಾದರೂ ಫುಡ್ ಬೇಕಿದ್ದರೆ ಆರ್ಡ್ರ್ ಮಾಡಿ ನಾವು ತರಿಸ್ತೀವಿ ಅಂತ ಹೇಳ್ಬಿಟ್ಟು. ಸರಿ ಮಕ್ಕಳಿಗೆ ಅಂತೇಳಿ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ನಾನು ಆ್ಯಕ್ಚುಲಿ ಫೋರ್ ಡಾಲರ್ಸ್ ಕೊಟ್ಟರೆ ಎಷ್ಟು ದೊಡ್ಡ ಪಿಜ್ಜಾ ಅಂದರೆ ಸ್ವಲ್ಪ ದೊಡ್ಡ ಪೀಸ್ ಪಿಜ್ಜಾ ಕೊಡ್ತಾರೆ. ಇಲ್ಲಿ ನೋಡಿದ್ರೆ ನಂಗೆ ಟೂ ಡಾಲರ್ಸು ಎರಡೆರಡು ಟೂ ಡಾಲರ್ಸ್ ಎರಡು ಪೀಸ ಮಾಡಿದ್ವಿ. ಒಂದು ಪೀ ಒಂದು ಪೀಸ್ ಬಂದು ಟೂ ಡಾಲರ್ಸ್ ಇತ್ತು. ನೋಡಿದ್ರೆ ಎಷ್ಟು ಚಿಕ್ಕದಾಗಿ ಕೊಟ್ಟಿದ್ದಾರೋ ಏನು, ಏನೋ ಅಷ್ಟು ಚೆನ್ನಾಗೂ ಇರಲಿಲ್ಲ. ಪಾಪು ಒಂದೆರಡು ಸತಿ ಕಚ್ಕೊಂಡು ಕೊಟ್ಟು ಕೊಟ್ಲು ಅಷ್ಟೇ. ಇನ್ನು ಪಾ ಜಿಶುನೇ ತಿಂದ್ಬಿಟ್ಟ ಎರಡು ಪೀಸನ್ನು. ಇನ್ನು ಮೂವಿ ಸ್ಟಾರ್ಟ್ ಆಗೋ ಟೈಮ್ಗೆ ಫುಲ್ ತುಂಬ ಜನ ಬಂದುಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆಲ್ಲನೂ. ಕೆಳಗಡೆ ಕುತ್ಕೊಂಡು ನೋಡ್ತಾಯಿದ್ರೆ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಮಕ್ಕಳು ತುಂಬ ಜನ ಮಕ್ಕಳಿದಾರಲ್ಲ, ಬರೀ ಸೌಂಡೇ ಇದೆ, ಒಂದು ಮೂವಿದೇನು ಕೇಳಿಸ್ತಾನೆ ಇಲ್ಲ. ಪಾಪು ಒಂದು ಟೆನ್ ಮಿನಿಟ್ಸ್ ಆರಾಮಾಗಿದ್ಲು. ಆಮೇಲೆ ಅವಳು ಎದ್ದೊಳ್ಬಿಟ್ಟು ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ದಾಳೆ. ನಾವು ಕತ್ಲಲ್ವ ಹುಡುಕ್ತಾ ಇರಬೇಕು. ಇನ್ನು ಈ ಮೂವಿ ಬಂದು ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಇದ್ದಿತ್ತು. ನಾ ಸೊ ನನಗೆ ಅನ್ನಿಸ್ತು ಅಂದರೆ ಇವಳು ಕುತ್ಕೊಳಲ್ಲ, ಕೃತಿಕಾ ಬಂದು ಕುತ್ಕೊಳಲ್ಲ, ಅವಳು ನಾವು ಮೂವಿ ಬರಲ್ಲ, ನೆಕ್ಸ್ಟು ಲಯನ್ ಕಿಂಗಿಗೆ ನೀನು ಜಿಶು ಹೋಗ್ರಿ ಅಂತ ಹೇಳಿದೆ. ನಾನು ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ಪಾಪು ಹತ್ರ ಆಗಲ್ಲ ಮೂವಿಗೆಲ್ಲನೂ ಅಂತ ಹೇಳ್ಬಿಟ್ಟು. ಇನ್ನು ಮನೆಗೆ ಬಂದಮೇಲೆ ಅಲ್ಲಿ ಸ್ವಲ್ಪ ಪಿಜ್ಜಾ ತಿಂದಿದ್ದ ಅಲ್ವಾ ಜಿಶು, ಸೊ ನನಗೆ ಬೇಡ ಊಟ ಅಂತ ಹೇಳ್ದೆ. ಇನ್ನು ಅವ್ರ ಅಪ್ಪನ ನನಗೂ ಲೈಟಾಗಿ ಬೇಕು ಅಂತ ಹೇಳುತ್ತೆ. ಅದಕ್ಕೆ ಇನ್ನು ಏನು ಮಾಡಬೇಕು ಗೊತ್ತಿರಲಿಲ್ಲ. ಮ ಆ್ಯಕ್ಚುಲಿ ಆಫ್ಟರ್ನೂನ್ ಪಪ್ಪು ಮಾಡಿದ್ದೆ, ಅದು ಇಬ್ಬರು ಎಲ್ಲರೂ ಬೇಡ ಅಂತ ಇದ್ದಾರೆ. ಸೊ ಹಾಗಾಗಿ ಮನೇಲಿ ಈ ಥರ ಬರ್ಗರ್ದು ಬ್ರೆಡ್ಡು ಚಿಕನ್ದೆಲ್ಲ ಇಟ್ಕೊಂಡಿರ್ತೀನಿ. ಅಂದರೆ ನಾನು ಅಕಸ್ಮಾತು ಲೇಟಾಗಿ ಎದ್ದೊಳಿದ್ರೆ ಸ್ಕೂಲಿಗೆ ಟೈಮ್ ಆದರೆ ಅವ್ನು ಬಾಕ್ಸ್ಗೆ ಹಾಕ್ಕೊಡ್ಬೋದು ಯಾವಾಗಾದ್ರೂ ಅಂತೇಳ್ಬಿಟ್ಟು ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಎಲ್ಲರಿಗೂ ಬರ್ಗರ್ ತಿಂತೀರಾ ಅಂದರೆ ಓಕೆ ಕೊಡು ತಿಂತೀವಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರಿಗೂ ಒಂದೊಂದು ಬರ್ಗರ್ ಮಾಡಿಕೊಟ್ಬಿಟ್ಟೆ. ಪಾಪುಗೆ ಮಾತ್ರ ಅವಳು ಸ್ವಲ್ಪ ಪಪ್ಪಿತ್ತು, ಸ್ವಲ್ಪ ರೈಸ್ ಮಾಡಿಕೊಟ್ಟು ಅವಳು ತಿನ್ನಿಸ್ದೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.